ಹಾಯ್ ಹಲೋ ಫ್ರೆಂಡ್ಸ್, ಇಷ್ಟವಿಲ್ಲದ ಮದುವೆ ಭಾಗ ನೂರ ಹದಿನೇಳು. ನೀನು ತಿಂದ ಎಲ್ಲ ಡಿಶ್ ಕುಕ್ ಮಾಡಿದ್ದು ನಾನೇ. ಸೊ ಊಟ ಆದಮೇಲೆ ಚೆಫನ್ನು ಬರೋಕೆ ಹೇಳು ಅಂದೆಯಲ್ಲ, ಅದಕ್ಕೆ ಇಲ್ಲೇ ನಿಂತೆ ಅಂತ ಅಂಜಲಿ ಹೇಳಿದ ಕೂಡಲೇ ಕುಳಿತಲ್ಲಿಂದ ಎದ್ದು ಅವಳತ್ತ ನಡೆದ ಜೀವ ಅವಳನ್ನು ಗಟ್ಟಿಯಾಗಿ ತಬ್ಬಿಡಿದು, ನೀನು ಕುಕ್ ಮಾಡಿರೋ ಡಿಶ್ ಸೂಪರ್ ಆಗಿದೆ, ಕೀಪ್ it up ಎಂದು ನಿಮಿಷಗಳು ಕಳೆದರೂ ಹಾಗೆಯೇ ತಬ್ಬಿಕೊಂಡು ನಿಂತಿದ್ದವನನ್ನು ದೂರ ಸರಿಸಿ, ಏನು ಮಾಡ್ತಿದ್ದೀಯಾ ಅಂತ ಹುಬ್ಬು ಗಂಟಿಕ್ಕಿ ಕೇಳಿದರೆ, ಬೇರೆ ಯಾವ ಚೆಫ್ ನಿನ್ನ ಜಾಗದಲ್ಲಿದ್ದರೂ ಅವರನ್ನು ಕೂಡ ಹೀಗೆಯೇ ಹಗ್ ಮಾಡ್ತಿದ್ದೆ, ಮಾಡಿ ಅಪ್ರಿಷಿಯೇಟ್ ಮಾಡ್ತಿದ್ದೆ. ಆಯ್ತಲ್ಲ ನಿನ್ನ ಕೆಲಸ, ಹೋಗು ಎಂದವನು ಅವನ ಕುರ್ಚಿಯಲ್ಲಿ ಕುಳಿತರೆ ಅವನನ್ನೇ ದಿಟ್ಟಿಸುತ್ತಾ, ಇದೇನು ಇಷ್ಟು ದಿನ ಇಲ್ಲದ ಅಪ್ರಿಷಿಯೇಷನ್ ಈಗ ಶುರುವಾಗಿದೆ ಎಂದವಳನ್ನೊಮ್ಮೆ ಕೆಕ್ಕರಿಸಿ ನೋಡುತ್ತಾ, ತಾವು ಕೂಡ ಇಷ್ಟು ದಿನ ಇಲ್ಲದ ನಾಟಕ ಈಗ ಶುರು ಮಾಡಿಕೊಂಡಿಲ್ವಾ ಎಂದು ಗಂಭೀರವಾಗಿ ಕೇಳಿದರೆ, ನಮ್ಮಿಬ್ಬರ ವೈಯಕ್ತಿಕ ಜೀವನದ ಬಗೆಗಿನ ಚರ್ಚೆ ಇಲ್ಲಿ ಬೇಡ ಜೀವ ಎಂದವಳ ಮಾತು ಅವನಿಗೂ ಸರಿ ಎನಿಸಿತ್ತು.
ಓಕೆ, ಅಪ್ರಿಸಿಯೇಷನ್ ಬಗ್ಗೆ ಹೇಳಬೇಕು ಅಂದರೆ ನನ್ನ ಹೆಂಡ್ತಿ ನಾನು ಬೇಡ ಅಂತ ಓಡಿ ಹೋಗುವುದರ ಜೊತೆ ಅವಳಿದ್ದ ಅಷ್ಟು ದಿನದಲ್ಲಿ ಅವಳ ಕೈ ರುಚಿ ತೋರಿಸಿ ನನ್ನ ಬಾಯಿ ಮತ್ತು ಹೊಟ್ಟೆಯನ್ನು ಹಾಳು ಮಾಡಿ ಹೋಗಿದ್ದು. ಅವರು ಹೋದ್ಮೇಲೆ ಯಾರ ಕೈಯಡಿಗೆಯಲ್ಲೂ ರುಚಿ ಇರ್ತಾ ಇರಲಿಲ್ಲ. ಆದರೆ ಒಮ್ಮೆ ನಿಮ್ಮ ಕಿಚನ್ನಲ್ಲಿರೋ ಶ್ರೇಯಾ ಎನ್ನುವ ಚೆಫ್ ನೀನು ಮಾಡೋ ಹಾಗೆ ಟೇಸ್ಟಿ ಬಿರಿಯಾನಿ ಮಾಡಿದ್ದರು. ಅದನ್ನು ತಿಂದ ಖುಷಿಯಲ್ಲಿ ಏನಾಗಿತ್ತೋ ಗೊತ್ತಿಲ್ಲ, ಚೆಫ್ ಶ್ರೇಯಾಳನ್ನು ಗಟ್ಟಿಯಾಗಿ ಹಗ್ ಮಾಡಿದೆ. ಆದರೆ ಅಲ್ಲಿರೋರೆಲ್ಲ ಕಣ್ಣು ಬಾಯಿ ಬಿಟ್ಟು ನನ್ನನ್ನು ನೋಡುವುದನ್ನು ಗಮನಿಸಿದಾಗ ನನ್ನ ಅಚಾತುರ್ಯದ ನೆನಪಾಗಿ ಅವಳು ಕುಕ್ ಮಾಡಿದ ಬಿರಿಯಾನಿ ಸೂಪರ್ ಆಗಿತ್ತು, ಅದಕ್ಕೆ ಅಪ್ರಿಷಿಯೇಟ್ ಮಾಡಿದ್ದೀನಿ ಅಂದೆ. ಅದರ ಮೇಲೆ ನನ್ನ ಮೆಚ್ಚಿಸೋಕೆ ವೆರೈಟಿ ಫುಡ್ ಕುಕ್ ಆಗ್ತಾನೆ ಇರುತ್ತೆ ಎಂದವನ ಮಾತಿಗೆ ಏನೂ ಹೇಳದೆ ತಲೆ ಕೊಡವಿ ಅಲ್ಲಿಂದ ಹೊರಟವಳನ್ನು, ನೀನು ಹೆಂಡ್ತಿ ನಾಟಕ ಮನೆಯಲ್ಲಿ ಮಾಡಿದರೆ ಸಾಕು. ಹಾಗಾಗಿ ನಾಳೆಯಿಂದ ನನಗೋಸ್ಕರ ಊಟ ಹಿಡ್ಕೊಂಡು ಇಲ್ಲಿಗೆ ಬರೋ ಅವಶ್ಯಕತೆ ಇಲ್ಲ. ಹಾಗೆಯೇ ಇನ್ಮೇಲೆ ನಾನು ಲಂಚ್ ರೂಮಿಗೆ ಬರೋಲ್ಲ. ಹಸಿವಾದಾಗ ಹೊಟ್ಟೆಗೆ ತಿನ್ನಬೇಕು ಅನ್ನೋದು ನನಗೆ ಗೊತ್ತು. ನಿನ್ನ ನಾಟಕದ ಕಾಳಜಿಯನ್ನು ನಿಲ್ಲಿಸು. ಇನ್ಮೇಲೆ ಕಿಚನ್ ಬಗ್ಗೆ ಮಾತಾಡೋಕೆ ಇದ್ದರೆ ಮಾತ್ರ ನನ್ನ ಕ್ಯಾಬಿನಿಗೆ ಬಾ ಎಂದವನನ್ನು ದಿಟ್ಟಿಸಿ ಅಲ್ಲಿಂದ ಹೊರಗಡೆ ನಡೆದಳು. ಹೋಗಿ ಹೋಗಿ ಇವನಿಗೋಸ್ಕರ ಊಟ ತಂದಿದ್ದೀನಲ್ಲ, ಆಗಬೇಕಾಗಿದ್ದೆ ನನಗೆ, ಛೇ ಅಂತ ಕಾಲಪ್ಪಳಿಸುತ್ತಾ ಕಿಚನ್ ಸೇರಿ ಸಂಜೆ ಹಾಗೂ ರಾತ್ರಿಯ ಊಟ ತಿಂಡಿಯ ಮೆನು ನೋಡಿ ತನ್ನ ಕೆಲಸದಲ್ಲಿ ನಿರತಳಾದವಳು ಇನ್ನೇನು ಅಂದಿನ ಕೆಲಸ ಮುಗಿಯಲು ಅರ್ಧ ಗಂಟೆ ಇದೆ ಎನ್ನುವಾಗ ತನ್ನ ಕೆಲಸ ಮುಗಿಸಿ ಕ್ಯಾಬಿನ್ ಸೇರಿದಳು. ಆಯೇಷಾ ಹಿಡಿದು ಬಂದ ನಾಳಿನ ಮೆನು ಹಾಗೂ ಬೇಕಾದ ಆಹಾರ ಪದಾರ್ಥಗಳ ಲೀಸ್ಟ್ ನೋಡಿ ಅವಳಲ್ಲಿ ಕೆಲವೊಂದು ಬದಲಾವಣೆ ಮಾಡುವಂತೆ ಹೇಳಿ, ಆಯೇಷಾ, ಈಗ ನಮ್ಮ ಕಿಚನ್ನಿಂದ ಸರ್ವ್ ಆಗುವ ಡಿಶ್ ಸೂಪರ್ ಆಗಿದ್ರೆ ಜೀವ ಖುದ್ದಾಗಿ ಬಂದು ಆ ಡಿಶ್ ಕುಕ್ ಮಾಡಿದ ಚೆಫನ್ನು ಅಪ್ರಿಷಿಯೇಟ್ ಮಾಡ್ತಾರಾ ಅಂದ. ಅವಳ ಮಾತು ಅರ್ಥವಾದರೂ ಗಿರಿಧಾಮದಲ್ಲಿ ಬಹುತೇಕ ರುಚಿಯಾದ ಆಹಾರ ತಯಾರಾಗುವುದರಿಂದ ಇದೇನು ಹೇಳಿದ್ದಾರೆ ಎಂದುಕೊಂಡು, ಹಾಗೇನೂ ಇಲ್ಲ ಮ್ಯಾಮ್, ಇಲ್ಲಿ ಬೆಳಿಗ್ಗೆಯಿಂದ ರಾತ್ರಿಯವರೆಗೂ ಆಲ್ಮೋಸ್ಟ್ ಎಲ್ಲ ಸೂಪರ್ ಟೇಸ್ಟಿಯಾಗಿರೋ ಫುಡ್ ಸರ್ವ್ ಆಗೋದು. ಅಂಥದ್ರಲ್ಲಿ ಸರ್ ಬಂದು ಎಷ್ಟು ಅಂತ ಅಪ್ರಿಷಿಯೇಟ್ ಮಾಡ್ತಾರೆ ಎಂದವಳ ಮಾತು ಅಂಜಲಿಗೂ ಸರಿಯೆನಿಸಿ ಆಯೇಷಾಳನ್ನ ಕಳುಹಿಸಿದವಳು, ಈಡಿಯಟ್, ನನ್ನ ಅದೆಷ್ಟು ಈಸಿಯಾಗಿ ಬಕ್ರ ಮಾಡ್ತಾನೆ ಅಂತ ಜೀವನಿಗೆ ಬೈದುಕೊಂಡೇ ಅಂದಿನ ಕೆಲಸ ಮುಗಿಸಿ ಕಾರಿನ ಪಕ್ಕ ಹೋದ ನಿಮಿಷಗಳಲ್ಲೇ ಅವನು ಮೊಬೈಲಲ್ಲಿ ಮಾತನಾಡುತ್ತಾ ಕಾರೇರಿ ಬ್ಲೂಟೂತ್ ಕನೆಕ್ಟ್ ಮಾಡಿದಾಗ ಕಾರಿನ ಸ್ಪೀಕರಲ್ಲಿ ಮನು ಮಾತು ಕೇಳಲು ಶುರುವಾಗಿತ್ತು. ನೋ ಮನು, ಅದು ಓಲ್ಡ್ ಪಬ್ ಕಣೋ, ಅಷ್ಟೊಂದು ಚೆನ್ನಾಗಿಲ್ಲ. ನಿನ್ನ ಅಪಾರ್ಟ್ಮೆಂಟ್ ಪಕ್ಕ ಹೊಸದಾಗಿದೆಯಲ್ಲ ಅಲ್ಲಿ ಹೋಗೋಣ. ಅಲ್ಲಿ ಹೋದ್ರೆ ತುಂಬ ಲೇಟ್ ಆಗುತ್ತೆ. ಸುಮ್ಮನೆ ಅತ್ತಿಗೆ ಟೆನ್ಷನ್ ಮಾಡ್ಕೋತಾರೆ. ನಿನ್ನ ಅತ್ತಿಗೆಗೆ ಟೆನ್ಷನ್ನಾ? ನಾನಿಲ್ಲ ಅಂದರೆ ಪಾರ್ಟಿ ಮಾಡೋ ಆಸಾಮಿ. ನಾವೇನು ಡೈಲಿ ಪಬ್ಬಿಗೆ ಹೋಗ್ತೀವಾ? ರೆಡಿಯಾಗಿರು, ಇವಳನ್ನ ಮನೆಯಲ್ಲಿ ಬಿಟ್ಟು ಬರ್ತೀನಿ ಅಂತ ಮನು ಏನಾದರೂ ಹೇಳುವ ಮೊದಲೇ, ಬ್ರೋ, ನಾಳೆ ಗಿರಿಧಾಮದಲ್ಲಿ ಮೀಟಿಂಗ್ ಇದೆ, ಸೊ ಜೀವ ಎಲ್ಲಿಗೂ ಬರ್ತಿಲ್ಲ ಅಂದಳು.
ಮನು, ಶಾರ್ಪ್ ಏಯ್ಟ್ ರೆಡಿಯಾಗಿರು, ಬರ್ತೀನಿ ಪಿಕ್ ಮಾಡೋಕೆ ಅನ್ನುತ್ತಾ ಕಾಲ್ ಕಟ್ ಮಾಡಿ.
ಲೇ, ನನಗೆ ಗೊತ್ತಿಲ್ಲದ ಯಾವ ಮೀಟಿಂಗ್ ಅದು? ನೋಡು, ಇಲ್ಲೂ ಹೆಂಡ್ತಿ ಹಾಗೆ ನಾಟಕ ಮಾಡೋಕೆ ಶುರು ಮಾಡಿದರೆ ಕಾರಿನಿಂದ ಹೊರಗಡೆ ತಳ್ಳಿಬಿಡ್ತೀನಿ ಅಂತ ತುಸು ಕೋಪದಲ್ಲಿ ಹೇಳಿದರೆ, ಲಾಸ್ಟ್ ಟೈಮ್ ನೀನು ಕುಡಿದು ಒಬ್ಬನೇ ಕಾರ್ ಡ್ರೈವ್ ಮಾಡಿಕೊಂಡು ಬಂದಿದ್ದೀಯಾ, ಸೊ ಈ ಬಾರಿ ನೀನೆಲ್ಲಿಗೂ ಹೋಗ್ತಿಲ್ಲ, ಹೋಗೋಕೆ ನಾನು ಬಿಡೋಲ್ಲ ಅಂದಳು. ಅವಳ ಮಾತಿಗೆ ಒಮ್ಮೆಲೆ ಬ್ರೇಕ್ ಹಾಕಿ ಕಾರು ನಿಲ್ಲಿಸಿ ಅವನೇನಾದರೂ ಹೇಳುವ ಮೊದಲೇ, ಜೀವ, ಮಕ್ಕಳ ಹಾಗೆ ಬಿಹೇವ್ ಮಾಡಬೇಡ. ನಿನ್ನ ಮೇಲೆ ನನಗೆಷ್ಟು ಕೋಪ ಅಸಮಾಧಾನ ಇದೆಯೋ ಅದಕ್ಕಿಂತ ಹೆಚ್ಚಾಗಿ ಹೆಂಡತಿಯಾಗಿ ನಿನ್ನ ಮೇಲೆ ಕಾಳಜಿ ಇದೆ. ಸೊಸೆಯಾಗಿ ಮಗಳಾಗಿ ನನ್ನವರು ನನ್ನ ಮೇಲಿಟ್ಟಿದ್ದ ನಂಬಿಕೆಯನ್ನು ಉಳಿಸಬೇಕಿದೆ. ಅಮ್ಮನಿಗಾಗಿ ನಿನ್ನ ಜೊತೆ ಹೆಂಡತಿಯಾಗಿ ನಾಟಕ ಮಾಡ್ತಿದ್ದೀನಿ ಅಂದೆ. ಅದರ ಅರ್ಥ ಈ ಜೀವನ ಪೂರ್ತಿ ನಿನ್ನ ಜೊತೆ ನಾಟಕ ಆಡ್ಕೊಂಡೇ ಇರೋಕೆ ನಾನೇನು ಮಷೀನಲ್ಲ, ನನ್ನಲ್ಲೂ ಫೀಲಿಂಗ್ಸ್ ಎಮೋಷನ್ಸ್ ಇವೆ. ಅದೆಷ್ಟು ದಿನ ಹೀಗೆಯೇ ನಾಟಕ ಆಡ್ಕೊಂಡು ಇರೋಕ್ಕಾಗುತ್ತೆ? ಸೊ ಪ್ಲೀಸ್ ನನ್ನ ಪರಿಸ್ಥಿತಿಯನ್ನು ಒಮ್ಮೆ ಅರ್ಥ ಮಾಡ್ಕೊ. ನಿನ್ನ ಮಾತು ನಡೆಯಿಂದ ಪೆಟ್ಟು ಬಿದ್ದದ್ದು ಆಗಷ್ಟೇ ನಿನ್ನ ಮೇಲೆ ಹುಟ್ಟುತ್ತಿದ್ದ ನವಿರಾದ ಭಾವನೆಗಳ ಮೇಲೆ. ವಾರಗಳ ಹಿಂದೆಯಷ್ಟೇ ಮನಸ್ಫೂರ್ತಿಯಾಗಿ ನಿನ್ನ ಹೆಂಡತಿಯಾಗಿ ಹೊಸ ಜೀವನ ಶುರು ಮಾಡ್ಕೋಬೇಕು ಎಂದು.
ನಿರ್ಧಾರ ಮಾಡಿದವಳಿಗೆ ಇನ್ನೊಬ್ಬನ ಜೊತೆ ಸಂಬಂಧ ಕಟ್ಟಿ ಆಡಿಕೊಂಡರೆ ಆ ಕ್ಷಣ ನನ್ನ ಸ್ಥಿತಿ ಹೇಗಿರಬಹುದು? ಸೊ ಚೈಲ್ಡಿಶ್ ತರಹ ಬಿಹೇವ್ ಮಾಡೋದು ಬಿಟ್ಟು ಸ್ವಲ್ಪ ಮೆಚ್ಯೂರ್ ಆಗಿ ಯೋಚನೆ ಮಾಡು. ಈಗ ನೀನು ಮನು ಜೊತೆ ಹೋಗ್ತಿರೋದು ಕೇವಲ ನನ್ನನ್ನು ಉರಿಸ್ಬೇಕು ಎಂದು ಅಷ್ಟೆ. ಇನ್ನು ಹೋದ್ಮೇಲೆ ಸರಿಯಾಗಿ ಡ್ರಿಂಕ್ಸ್ ಮಾಡಿ ನನ್ನ ಇರಿಟೇಟ್ ಮಾಡೋ ಪ್ಲಾನ್ ನಿಂದು. ಈ ನಿನ್ನ ಡಬ್ಬ ಪ್ಲಾನಿಂದ ನೀನು ಸರಿಯಾಗಿ ಕುಡಿದು ಡ್ರೈವ್ ಮಾಡಿಕೊಂಡು ಮನೆಗೆ ಬರೋವಾಗ ಏನಾದರೂ ಹೆಚ್ಚು ಕಮ್ಮಿ ಆದರೆ? ನಿನ್ನ ಈ ಹುಚ್ಚಾಟದಿಂದ ನಾಳೆ ಸಫರ್ ಆಗೋದು ನಾನು ಮಾವ. ಸೊ ನೀನು ಪಬ್ಬಿಗೆ ಬೇಕಾದರೆ ಹೋಗು, ಬಟ್ ಡ್ರಿಂಕ್ಸ್ ಮಾಡೋ ಹಾಗಿಲ್ಲ ಎಂದು ದೀರ್ಘವಾದ ತನ್ನ ಮಾತು ಮುಗಿಸಿದರೆ ಎಡಗಿವಿಗೆ ಬೆರಳು ತೂರಿ thank god ರಕ್ತ ಬಂದಿಲ್ಲ. ಅಲ್ಲ, ಮಧ್ಯದಲ್ಲಿ ಒಮ್ಮೆ ನಿನ್ನ ಸೌಂಡ್ ಸಿಸ್ಟಮ್ ಸರಿ ಮಾಡಿದ್ದೆ. ಆಗೆಲ್ಲ ನೀನು ಲಿಮಿಟೆಡ್ ಮಾತಾಡೋವಾಗ ಲೈಫ್ ಅದೆಷ್ಟು ಚೆನ್ನಾಗಿದೆಯಲ್ಲ ಅನ್ನಿಸ್ತಿತ್ತು. ಈಗ ಪ್ಯಾರಿಸ್ಸಿಗೆ ಹೋಗಿ ನಿನ್ನ ಸೌಂಡ್ ಸಿಸ್ಟಮ್ ಹಾಳಾಗಿ ಪುನಃ ಗಂಟೆಗಟ್ಟಲೆ
ಕೊರ ಕೊರ ಅನ್ನೋಕೆ ಶುರುವಾಗಿದೆ. ಆದಷ್ಟು ಬೇಗ ರಿಪೇರಿ ಮಾಡಿಸ್ಬೇಕು ಎನ್ನುತ್ತಾ ಜೀವ ಕಾರನ್ನು ಸ್ಟಾರ್ಟ್ ಮಾಡಿ ಮನೆಯತ್ತ ಚಲಾಯಿಸಿದರೆ ಅಂಜಲಿ ಅವನಲ್ಲಿ ಮಾತನಾಡಿ ಪ್ರಯೋಜನವಿಲ್ಲವೆಂದು ಮೌನ ತಾಳಿದಳು. ದಾರಿಯ ಮಧ್ಯೆ ಇಬ್ಬರ ನಡುವೆಯೂ ಮಾತಿರಲಿಲ್ಲ. ಕ್ಷಣಗಳ ಹಿಂದೆ ಯಾಕೋ ಅವಳ ಮಾತಿಗೇ ಕಿವಿಯಾದ ಜೀವನಿಗೆ ಅವಳ ಈ ಮುನಿಸಿಗೆ ಆಯುಷ್ಯ ತೀರಾ ಕಡಿಮೆ ಎನಿಸಿ ಆದಷ್ಟು ಬೇಗ ತಮ್ಮಿಬ್ಬರ ಜೀವನ ಸರಿಯಾಗುತ್ತದೆ ಎನ್ನುವ ಆಲೋಚನೆಯೇ ಖುಷಿ ತರಿಸಿತ್ತು. ಗಿರಿಧಾಮದಿಂದ ಬಂದು ಮಾವನ ಜೊತೆ ಮಾತನಾಡುತ್ತಾ ಗಾರ್ಡನ್ನಲ್ಲಿ ಸ್ವಲ್ಪ ಹೊತ್ತು ಕಳೆದ ಅಂಜಲಿ ಕೋಣೆಗೆ ಬಂದವಳು ಅಲ್ಲಿನ ಸ್ಥಿತಿ ನೋಡಿ ಜೀವಾ ಎಂದು ಕಿರುಚಿದಳು. ಭುಜದ ಮೇಲೆ ಐದಾರು ಶರ್ಟ್, ಟೀ ಶರ್ಟ್ ಹಾಕಿಕೊಂಡು ಇನ್ನುಳಿದ ಬಟ್ಟೆಗಳನ್ನು ಬೆಡ್ ಹಾಗೂ ಪೂರ್ತಿ ಕೋಣೆಯಲ್ಲಿ ಚೆಲ್ಲಾಪಿಲ್ಲಿಯಾಗಿ ಎಸೆದಿದ್ದನು. ಬೇಕು ಅಂತಲೇ ಕೋಣೆಯನ್ನು ಅಧ್ವಾನ ಮಾಡಿರುವುದನ್ನು ನೋಡಿ. ಆ ಕತ್ತಲೆಯಲ್ಲಿ ಹುಚ್ಚರಂತೆ ಕುಡಿದು ಕುಣಿಯೋಕೆ ಹೋಗೋನಿಗೆ ಯಾವ ಡ್ರೆಸ್ ಆದ್ರೂ ನಡೆಯುತ್ತೆ. ಅಂಥದ್ರಲ್ಲಿ ಸಿಕ್ಕ ಡ್ರೆಸ್ ಹಾಕೋದು ಬಿಟ್ಟು ಐರನ್ ಹಾಕಿ ನೀಟಾಗಿ ಮಡಚಿ ಇಟ್ಟಿರೋ ಬಟ್ಟೆಯನ್ನೆಲ್ಲ ಯಾಕೆ ತೆಗೆದು ಹೊರಗಡೆ ಎಸೆದಿದ್ದು? ಎಂದವಳತ್ತ ತಿರುಗಿ ಹೋ ನಾಟಕದ ಹೆಂಡ್ತಿ ಬರ್ಬೇಕು ಬರ್ಬೇಕು. ಕತ್ತಲೆಯಲ್ಲಿ ಕುಡಿಯೋದು ಕುಣಿಯೋದು ಇದ್ದಿದ್ದೇ. ಈ ಬಾರಿ ಮೈಮೇಲೆ ಬೀಳೋ ಹುಡುಗಿಯರ ಜೊತೆ ಡೇಟ್ ಪ್ಲಾನ್ ಮಾಡೋಣ ಅಂತ. ಎಷ್ಟು ದಿನ ಸಿಂಗಲ್ ಆಗಿ ಇರೋದು? ಲೈಫ್ ಯಾಕೋ ಬೋರಿಂಗ್ ವೇ ಅಲ್ಲಿ ಹೋಗ್ತಿದೆ. ಸ್ವಲ್ಪನಾದ್ರೂ ಅಡ್ವೆಂಚರ್ ಇರ್ಬೇಕಲ್ವಾ? ಅದಕ್ಕೆ ಈ ಜೀವ have to look dashing. ಹಾಗಾಗಿ ನನಗೆ ಇಷ್ಟವಾಗೋ ಬಟ್ಟೆ ಹುಡುಕ್ತಾ ಇದ್ದೀನಿ ಎನ್ನುತ್ತಾ ಇನ್ನೆರಡು ಬಟ್ಟೆ ಎಳೆದು ಹಾಕಿದವನ ಎದುರು navy blue T shirt, denim jeans jacket ಮತ್ತು ಜೀನ್ಸ್ ಪ್ಯಾಂಟ್ ಚಾಚಿದ ಅಂಜಲಿ, ಇದನ್ನ ಹಾಕ್ಕೊಂಡು ಹೋಗು, you look really handsome in this wear ಎಂದರೆ ಜೀವ ಮೊಗ ಪೆಚ್ಚಾಗಿತ್ತು.
ತನ್ನನ್ನೇ ದಿಟ್ಟಿಸುತ್ತಿರುವವಳನ್ನು ನೋಡಿ ತಕ್ಷಣ ತನ್ನ ಹಾವ ಭಾವ ಬದಲಿಸಿ, ಇದನ್ನೇ ನಾನು ಆಗಿನಿಂದ ಹುಡುಕ್ತಾ ಇದ್ದಿದ್ದು, thanks ಅನ್ನುತ್ತಾ ಅವಳ ಕೈಯಲ್ಲಿದ್ದ ಬಟ್ಟೆ ಪಡೆದು ಡ್ರೆಸ್ಸಿಂಗ್ ರೂಮ್ ಒಳಗಡೆ ಹೋಗಿ. If you not mind, ಆ ಬಟ್ಟೆಯನ್ನೆಲ್ಲ ಸರಿಯಾಗಿ ಕಬೋರ್ಡಲ್ಲಿ ಇಟ್ಟುಬಿಡು. ಲಕ್ಷ್ಮಿ ಅಕ್ಕನಿಗೆ ಹೇಳಿದ್ರೆ ಒಂದು ನೂರು ಪ್ರಶ್ನೆ ಕೇಳ್ತಾಳೆ. ಅಲ್ಲದೆ ಒಂಟಿ ಪಿಶಾಚಿ ತರಹ ರೂಮಲ್ಲಿ ನೀನೊಬ್ಬಳೇ ಇದ್ರೆ ಬೋರ್ ಆಗಲ್ವಾ? ಈ ಕೆಲಸವಾದರೂ ಮಾಡು, ನಾನು ಬರೋವರೆಗೂ ಟೈಮ್ ಪಾಸ್ ಆಗುತ್ತೆ ಅನ್ನುತ್ತಾ ಜಾಕೆಟ್ ಧರಿಸುತ್ತಾ ಹೊರಬಂದವನನ್ನು ನೋಡಿ ರೆಪ್ಪೆ ಆಡಿಸುವುದನ್ನೇ ಮರೆತಿದ್ದಳು. ಅವಳ ಮೆಚ್ಚುಗೆಯ ನೋಟ ಗಮನಿಸಿ ಸೀದಾ ಅವಳತ್ತ ನಡೆದು ಕಿವಿಯ ಬಳಿ ಬಾಗಿ. ನಾನು ಪಬ್ಬಿಗೆ ಹೋಗ್ಬಾರ್ದು ಅಂತ ಹೀಗೆಲ್ಲ ರೊಮ್ಯಾಂಟಿಕ್ ಲುಕ್ ಕೊಡ್ತಾ ಇದ್ದೀಯಾ ಎಂದು ಕೇಳಿದರೆ ಕಿವಿಗೆ ರಾಚಿದ ಅವನ ಬಿಸಿ ಉಸಿರಿಗೆ ಒಮ್ಮೆ ಕಂಪಿಸಿ ತಕ್ಷಣ ತಲೆಕೊಡವಿ ಏನೂ ಹೇಳದೆ ಕೋಣೆ ತುಂಬ ಎಸೆದಿರುವ ಅವನ ಬಟ್ಟೆ ಜೋಡಿಸಲು ಶುರು ಮಾಡಿದಳು. ತಯಾರಾದ ಜೀವ ಕನ್ನಡಿಯಲ್ಲಿ ತನ್ನನ್ನೊಮ್ಮೆ ನೋಡಿಕೊಂಡು ಪರ್ಫೆಕ್ಟ್ ಎಂದುಕೊಂಡು ತನ್ನನ್ನೇ ಕದ್ದು ಮುಚ್ಚಿ ನೋಡುತ್ತಾ ಬಟ್ಟೆ ಮಡಚಿ ಇರುವವಳನ್ನು ಗಮನಿಸಿದವನಿಗೆ ನಗು ಬಂದಿತ್ತು. ಅವಳು ನೋಡುವಾಗ ಕೈ ಸನ್ನೆಯಲ್ಲೇ ಬಾಯ್ ಹೇಳಿ ಹೊರ ನಡೆದನು. ಬಟ್ಟೆಯೆಲ್ಲ ಜೋಡಿಸಿಟ್ಟ ಅಂಜಲಿ ಮೊಬೈಲ್ ಹಿಡಿದು ಬಾಲ್ಕನಿಯಲ್ಲಿ ಕುಳಿತಳು. ತಾಯಿಗೆ ಕರೆ ಮಾಡಿ ಅವರ ಮಾತಿಗೆ ಕಿವಿಯಾದಳೇ ಹೊರತು.
ಇವಳು ಮಾತನಾಡಿದ್ದು ಎರಡೇ ಪದ, ಆಯ್ತಮ್ಮ, ಓಕೆ ಅಷ್ಟೇ. ನಂತರ ತಂಗಿಯ ಬಳಿ ಮಾತನಾಡಬೇಕೆಂದು ಅವಳಿಗೆ ಕರೆ ಮಾಡಿದರೆ ಆರು ತಿಂಗಳಿನ ಹಿಂದೆಯೇ ಅಕ್ಕನ ನಂಬರ್ ಬ್ಲಾಕ್ ಮಾಡಿದ ಕಾರಣ ಕಾಲ್ ಹೋಗಲೇ ಇಲ್ಲ.
ನಿಟ್ಟುಸಿರು ಚೆಲ್ಲಿ ಆಗಸವನ್ನ ದಿಟ್ಟಿಸುತ್ತಾ ಕುಳಿತಳು. ತಂದೆಯ ಬಳಿ ಹೇಳಿ ಕಾರೇರಿದ ಜೀವ ದಾರಿ ಮಧ್ಯೆ ಸಿಗುವ ಬಾರ್ ಹೊಕ್ಕು ಎರಡು ಬಿಯರ್ ಹಾಗೂ ತನಗೆ ಬೇಕಾದ ಫುಡ್ ಪಾರ್ಸಲ್ ಮಾಡಿ ಮನು ಫ್ಲಾಟತ್ತ ಹೊರಟನು. ಕಾಲಿಂಗ್ ಬೆಲ್ ಆದಾಗ ಬಾಗಿಲು ತೆರೆದ ಮನು ಹೀರೋ ಹಾಗೆ ತಯಾರಾಗಿ ಕೈಯಲ್ಲಿ ಹಿಡಿದಿರುವ ಕವರ್ ನೋಡಿ ಅದೇನೆಂದು ಕೇಳಿದಾಗ ಎರಡು ಕವರ್ ಅವನತ್ತ ಚಾಚಿ.
ನಿನ್ನ ಜೊತೆ ಪಾರ್ಟಿ ಮಾಡದೆ ತುಂಬ ದಿನವಾಯ್ತು. ಸೊ ಲೈಟಾಗಿ ಪಾರ್ಟಿ ಮಾಡೋಣ. ಅಲ್ಲದೆ ನಾನಿವತ್ತು ಇಲ್ಲಿ ಸ್ಟೇ ಆಗ್ತೀನಿ ಎಂದವನನ್ನು ಗೊಂದಲದಲ್ಲಿ ನೋಡುತ್ತಾ ದೀಪ್ಸ್, ಜೋಕ್ ಮಾಡಬೇಡ, ಪಬ್ಬಿಗೆ ಹೋಗ್ಬೇಕು ಅಂದಿದ್ದೆ. ಅಲ್ಲದೆ ಇಷ್ಟೆಲ್ಲ ತಯಾರಾಗಿ ಬಂದಿದ್ದೀಯಾ.
ಬಾ ಹೋಗೋಣ ಎಂದು ಜಾಕೆಟ್ ತೆಗೆಯುತ್ತಿದ್ದವನನ್ನು ತಡೆದು ಹೇಳಿದರೆ, I need to talk with you Manu. ಮೊದಲೇ ತಲೆ ಕೆಟ್ಟು ಹೋಗಿದೆ, ಇನ್ನು ಪಬ್ಬಿಗೆ ಹೋಗಿ ಆ ಸೌಂಡ್ ಹಾಗೂ ಕ್ರೌಡ್ ನೋಡಿ
ತಲೆನೋವು ಶುರುವಾಗೋದು ಬೇಡ ಅಂತ ನಿಮ್ಮನೆಗೆ ಬಂದಿರೋದು. ನಿನಗೆ ಹೋಗ್ಬೇಕು ಅಂತಿದ್ರೆ ಬಾ ಹೋಗೋಣ ಎಂದವನ ಧ್ವನಿಯಲ್ಲಿದ್ದ ನೋವನ್ನು ಗ್ರಹಿಸಿದ ಮನು ಒಂದ್ನಿಮಿಷ ಕೂತಿರು, ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ ಅಂತ ತನ್ನ ಕೋಣೆ ಒಳಗಡೆ ಹೋಗಿ ನಿಮಿಷದಲ್ಲೇ ಟೀ ಶರ್ಟ್ ತೊಡುತ್ತಾ ಹೊರಬಂದವನು ದೀಪ್ಸ್
ಪಬ್ ಬಗ್ಗೆ ಯಾಕೆ ಹೇಳ್ದೆ? ಸುಮ್ನೆ ಅತ್ತಿಗೆ ನಮ್ಮ ಬಗ್ಗೆ ತಪ್ಪು ತಿಳ್ಕೋತಾರೆ ಎಂದವನ ಮಾತಿಗೆ ಶುಷ್ಕವಾಗಿ ನಗುತ್ತಾ, ನಿನ್ನ ಅತ್ತಿಗೆ ನನ್ನನ್ನು ತಪ್ಪಾಗಿ ತಿಳ್ಕೊಂಡು ಅರ್ಧ ವರ್ಷವೇ ಕಳೀತು ಬಿಡು ಎನ್ನುತ್ತಾ ಬಾಟಲ್ ಹಿಡಿದು ಸೋಫಾದಲ್ಲಿ ಕುಳಿತನು. ಮನುಗೆ ಎಂದಿನಂತೆ ತರಲೆಯಾಗಿ ತನ್ನನ್ನು ಕಾಡಿಸುತ್ತಿದ್ದ ಗೆಳೆಯ ಮರೆಯಾದಂತೆ ಕಂಡಿತು. ಅಲ್ಲದೆ ಅವನಾಡುತ್ತಿದ್ದ ಮಾತಲ್ಲಿರುವ ನೋವಿನ ಅರಿವಾಗಿತ್ತವನಿಗೆ. ಪಾರ್ಸೆಲ್ ತಂದಿದ್ದ ಊಟವನ್ನೆಲ್ಲ ತಟ್ಟೆಗೆ ಬಡಿಸಿಕೊಂಡು ಗೆಳೆಯನೆದುರು ಇಟ್ಟು ಅವನ ಪಕ್ಕದಲ್ಲೇ ಇನ್ನೊಂದು ಬಿಯರ್ ಬಾಟಲ್ ಹಿಡಿದು ಕುಳಿತ ಮನು, ಯಾಕಿಷ್ಟು ಅಪ್ಸೆಟ್ ಆಗಿದ್ದೀಯಾ? ಅಂಜಲಿ ವಾಪಸ್ ಬಂದಿದ್ದಾಳೆ. ಅವಳ ಜೊತೆ ಖುಷಿಯಾಗಿರೋದು ಬಿಟ್ಟು ಪುನಃ ಗಂಡ ಬಿಟ್ಟು ಹೋದ ಹೆಂಡತಿಯಂತೆ ಆಡ್ತೀಯಲ್ಲ, ಏನಾಯ್ತು ಅಂದಾಗ, ಎಲ್ಲ ಹೇಳ್ತೀನಿ, ಆದರೆ ಮಧ್ಯ ನೀನು ಬಾಯಿ ಹಾಕ್ಬೇಡ ಎಂದು ಸಿ ಎಂ ಮಗನ ಮದುವೆಯ ದಿನದಿಂದ ನಿನ್ನೆಯವರೆಗೂ ಅಂಜಲಿ ಮತ್ತು ತನ್ನ ಜೀವನದಲ್ಲಿ ನಡೆದ ಎಲ್ಲವನ್ನ ಹೇಳಿ ಇನ್ನೇನು ಎಲ್ಲ ಸರಿಯಾಗುತ್ತೆ ಅನ್ನೋವಾಗ ಇನ್ನಷ್ಟು ಸಮಸ್ಯೆ ನನ್ನ ಹೆಗಲೇರುತ್ತೆ. ಅದರಲ್ಲೂ ಅಂಜಲಿ ಬಿಹೇವಿಯರ್. ಗಾಡ್ ಎಂದು ತಲೆಕೊಡವಿ ಬಿಯರ್ ಸಿಪ್ ಮಾಡಿದರೆ ಅವನೆಲ್ಲ ಮಾತಿಗೆ ಕಿವಿಯಾದ ಮನು ಇವರಿಬ್ಬರ ಕತೆ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಎನಿಸಿ, ದೀಪ್ಸ್ ಒಂದು ಮಾತು ಹೇಳಲಾ, ತಪ್ಪು ನಿನ್ನಿಂದ ಆಗಿದ್ದು ಕಣೋ. ಅಂಜಲಿ ಮತ್ತು ಚರಣ್ ಗೆಳೆತನದ ಬಗ್ಗೆ ಅಂದಿನಿಂದ ನಿನಗೆ ಅಸಮಾಧಾನ ಮತ್ತು ಪೊಸೆಸಿವ್ನೆಸ್ ಇತ್ತು. ಈಗ ಅವಳಿಂದ ಆದ ತಪ್ಪಿಗೆ ಆ ಸ್ನೇಹವೇ ಕಾರಣವಾಗಿದ್ದರಿಂದ ನಿನ್ನಲ್ಲಿರೋ ಅಸಮಾಧಾನ ಕೋಪಕ್ಕೆ ತಿರುಗಿ ಇಷ್ಟೆಲ್ಲ ಅನಾಹುತ ಮಾಡಿಸಿತು. ಆಗಿದ್ದನ್ನು ಯಾರಿಂದಲೂ ಬದಲಾಯಿಸೋಕೆ ಸಾಧ್ಯವಿಲ್ಲ. ಈಗ ನಿನಗೆ ಹೇಗೆ ಅಂಜಲಿ ಬಗ್ಗೆ ಆಡಿದ ಮಾತು ತಪ್ಪೆಂದು ತಿಳಿಯಲು ಇಷ್ಟೊಂದು ಸಮಯ ಹಿಡಿಯಿತೋ ಅವಳಿಗೂ ನೀನಾಡಿದ ಮಾತನ್ನು ಮರೆತು ನಿನ್ನನ್ನು ಮೊದಲಿನಂತೆ ಸ್ವೀಕರಿಸಲು ಸಮಯ ಬೇಕು. ಅದಕ್ಕೆ ಕಲ್ಯಾಣಿ ಆಂಟಿ ಅವರಿಗೆ ಮಾಡಿದ ಪ್ರಾಮಿಸ್ ಎಲ್ಲ ಒಂದು ನೆಪ ಅಷ್ಟೇ. ಹೇಗೂ ಇಬ್ಬರು ಜೊತೆಯಲ್ಲಿ ಇದ್ದೀರಲ್ಲ. ಇಂದಲ್ಲ ನಾಳೆ ಎಲ್ಲ ಸರಿಯಾಗುತ್ತೆ ಎಂದ ಗೆಳೆಯನ ಮಾತು ಅವನಿಗೂ ಸರಿ ಎನಿಸಿತ್ತು. ನಿಮಿಷಗಳ ಮೌನದ ನಂತರ, I think Anjali ನಿನಗಾಗಿ ಕಾಯ್ತಾ ಇರ್ಬೋದು. ಸೊ ಡ್ರಿಂಕ್ಸ್ ಮಾಡಿದ್ದು ಸಾಕು, ಊಟ ಮುಗಿಸಿ ಆದಷ್ಟು ಬೇಗ ಹೋಗಿಬಿಡು ಎಂದವನ ಮಾತಿಗೆ ಜೀವ ನಗುತ್ತಾ, what what a joke Manu. ಅವಳು ನನಗಾಗಿ ಕಾಯ್ತಾ ಇರ್ತಾಳಾ? ನೆವರ್. ಚೆನ್ನಾಗಿ ತಿಂದು ಮಲಗಿರ್ತಾಳೆ. ಅಲ್ಲದೆ ಟೈಮ್ ನೋಡು, ಜಸ್ಟ್ ಒಂಬತ್ತುವರೆ. ಇಷ್ಟು ಬೇಗ ಮನೆಗೆ ಹೋಗಿ ಏನು ಮಾಡಲಿ? ಮೊದಲಾದರೆ ನಾವಿಬ್ಬರು ಗಂಟೆಗಟ್ಟಲೆ ಮಾತಾಡ್ತಾ ನಿದ್ದೆ ಹೋಗ್ತಿದ್ವಿ. ಈಗ ಅವಳಾಡೋ ನಾಟಕ ನೋಡಿದರೆ ಪಿತ್ತ ನೆತ್ತಿಗೇರುತ್ತೆ. ಇವತ್ತೊಂದಿನ ಇಲ್ಲೇ ಇರ್ತೀನಿ, ಯಾಕೋ ಮನೆಗೆ ಹೋಗೋಕೆ ಇಷ್ಟವಿಲ್ಲ ಎಂದು ಬೇಸರದಲ್ಲಿ ಹೇಳಿದರೆ, ಓಕೆ, ಇವತ್ತಲ್ಲ ಒಂದು ವಾರ ಬೇಕಾದರೂ ಇಲ್ಲೇ ಸ್ಟೇ ಆಗು, ಬಟ್ ಒಂದು ಕಂಡೀಷನ್. ಇನ್ನೊಂದು ಗಂಟೆ ಒಳಗಡೆ ಅಂದರೆ ಹತ್ತೂವರೆ ಒಳಗಡೆ ಅಂಜಲಿ ಕಾಲ್ ಮಾಡಿದರೆ ನೀನು ಆ ಕ್ಷಣವೇ ಇಲ್ಲಿಂದ ಹೋಗಬೇಕು. ಅವರಿಂದ ಕಾಲ್ ಬಂದಿಲ್ಲ ಅಂದರೆ ಇಲ್ಲೇ ಇರು ಎಂದವನ ಮಾತಿಗೆ ಜೋರಾಗಿ ನಗುತ್ತಾ, ಗುಡ್ ಜೋಕ್, ಅವಳು ನನಗೆ ಕಾಲ್ ಮಾಡೋದಾ ಎಂದು ನಿರ್ಲಕ್ಷ್ಯವಾಗಿ ನುಡಿದವನು ಬಿಯರ್ ಸಿಪ್ ಮಾಡುತ್ತಾ ತಮ್ಮಿಬ್ಬರ ಕೆಲಸದ ಬಗ್ಗೆ ಮಾತನಾಡಲು ಶುರು ಮಾಡಿದರು.
ಅರ್ಧ ಗಂಟೆಯ ಬಳಿಕ ಜೀವ ಮೊಬೈಲ್ ರಿಂಗಣಿಸಿತ್ತು. ತಕ್ಷಣ ಇಬ್ಬರು ತಮ್ಮ ನಡುವೆ ಇರುವ ಮೊಬೈಲ್ ಸ್ಕ್ರೀನ್ನಲ್ಲಿ ಹೆಸರನ್ನು ನೋಡಿ ಮನು ಜೋರಾಗಿ ನಕ್ಕರೆ ಜೀವ ಆಶ್ಚರ್ಯದಲ್ಲಿ ಆ ಹೆಸರನ್ನು ದಿಟ್ಟಿಸುತ್ತಾ ಕುಳಿತಿದ್ದನು. ಇನ್ನೇನು ಕಾಲ್ ಕಟ್ ಆಗುತ್ತದೆ ಎನ್ನುವಾಗ ಕರೆ ಸ್ವೀಕರಿಸಿದ ಮನು ಹಾಯ್ ಅತ್ತಿಗೆ, ಊಟ ಆಯ್ತಾ ಎಂದು ಸಹಜವಾಗಿ ಮಾತನಾಡಿದರೆ ಯಾವುದೇ ಸದ್ದು ಗದ್ದಲವಿಲ್ಲದೆ ಅವನ ಧ್ವನಿ ಸ್ಪಷ್ಟವಾಗಿ ಕೇಳಿದಾಗ ಮನು ಎಲ್ಲಿದ್ದೀರಾ ನೀವು, ಜೀವ ಎಲ್ಲಿ ಎಂದವಳ ಧ್ವನಿಯಲ್ಲಿದ್ದ ಆತಂಕವನ್ನು ಗ್ರಹಿಸಿ, ನಾವಿಬ್ರು ಯಾವುದೇ ಪಬ್ಬಿಗೆ ಹೋಗಿಲ್ಲ ಅತ್ತಿಗೆ, ನನ್ನ ಫ್ಲಾಟಲ್ಲಿದ್ದೇವೆ, ದೀಪ್ಸ್ ಊಟ ಮಾಡ್ತಿದ್ದಾನೆ, ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಇಲ್ಲಿಂದ ಹೊರಡ್ತಾನೆ ಎಂದರೆ ಏನೋ ಹೇಳಲು ಜೀವ ಮೊಬೈಲಿಗಾಗಿ ಕೈ ಚಾಚಿದರೆ ಮನು ಕಾಲ್ ಕಟ್ ಮಾಡಿ ಅವನ ಕೈಗೆ ಮೊಬೈಲ್ ಕೊಟ್ಟು, ದೀಪ್ಸ್ ಕುಡಿದಿದ್ದು ಸಾಕು, ನನ್ನ ಕಂಡೀಷನ್ ನೆನಪಿಲ್ಲ, ಊಟ ಮಾಡಿ ಇಲ್ಲಿಂದ ಹೊರಡು, ನಿನಗೆ ಅತ್ತಿಗೆ ನಿನಗಾಗಿ ವೆಯ್ಟಿಂಗಲ್ಲಿ ಅಂತ ಊಟದ ತಟ್ಟೆ ಅವನೆದುರು ಚಾಚಿದರೆ ಪೆಚ್ಚು ಮೋರೆ ಹಾಕಿಕೊಂಡು ಊಟ ಮುಗಿಸಿದವನು, ಹೋಗಲೇಬೇಕಾ, ಇಲ್ಲೇ ಇರ್ತೀನಿ ಕಣೋ ಅಂದಾಗ, ಬೇಡ ದೀಪ್ಸ್, ಸಂಬಂಧಗಳಲ್ಲಿ ಇಂತಹ ಚಿಕ್ಕ ಪುಟ್ಟ ನೆಗ್ಲಿಜಿಯನ್ಸಿಗಳೇ ಮುಂದೆ ಗಂಡ ಹೆಂಡತಿ ನಡುವೆ ಅಂತರ ಕ್ರಿಯೇಟ್ ಮಾಡೋದು. ಅಂಜಲಿಗೆ ನಿನ್ನ ಮೇಲೆ ಕಾಳಜಿ ಪ್ರೀತಿ ಇಲ್ಲದೆ ಇರುತ್ತಿದ್ದರೆ ಅವಳಿಂದ ಯಾವ ಕಾಲು ಬರುತ್ತಿರಲಿಲ್ಲ. ಬಟ್ she called ಅಂದರೆ ನಿನ್ನ ಬಗ್ಗೆ ಯೋಚಿಸ್ತಾಳೆ, ಹಾಗೆಯೇ she care for you ಎಂದ ಗೆಳೆಯನ ಮಾತಿಗೆ ಏನೂ ಹೇಳದೆ ಇನ್ನೊಮ್ಮೆ ಬರುವುದಾಗಿ ಹೇಳಿ ಅಲ್ಲಿಂದ ಮನೆಯತ್ತ ಹೊರಟನು. ಜೀವ ಮನೆಯಿಂದ ಹೋದ ಕ್ಷಣದಿಂದ ಅಂಜಲಿಯಲ್ಲಿ ಅವ್ಯಕ್ತ ಭಯವೊಂದು ಮನೆ ಮಾಡಿತ್ತು. ಅವನು ಈಗ ಪಬ್ಬಿಗೆ ಹೋಗಲು ತಾನೇ ಕಾರಣವೆಂದು ತಿಳಿದ ಮೇಲೆ ಕೋಣೆಯಲ್ಲೇ ಕುಳಿತು ಎಲ್ಲಿ ತನ್ನ ಮೇಲಿನ ಕೋಪಕ್ಕೆ ಕಂಠಪೂರ್ತಿ ಕುಡಿದು ಅದ್ಹೇಗೆ ಕಾರನ್ನ ಚಲಾಯಿಸುತ್ತಾ ಬರುತ್ತಾನೋ ಎನ್ನುವ ಆತಂಕದಲ್ಲಿ ಊಟ ಕೂಡ ಸರಿಯಾಗಿ ಮಾಡದೆ ಕೂತಿದ್ದಳು. ಪದೇ ಪದೇ ಮನಸ್ಸಲ್ಲಿ ಬೇಡದ ಯೋಚನೆಗಳು ಬಂದಾಗ ತಕ್ಷಣ ಜೀವನಿಗೆ ಕರೆ ಮಾಡಿ ಅವನು ಮನು ರೂಮಲ್ಲೇ ಇರುವುದು ತಿಳಿದ ಮೇಲೆ ನಿಟ್ಟುಸಿರು ಹೊರಚೆಲ್ಲಿದರೂ ಪಬ್ ಕಾರಣ ಹೇಳಿ ತನ್ನನ್ನು ಆತಂಕಕ್ಕೆ ದೂಡಿದವನ ಮೇಲೆ ಕೋಪ ಬಂದಿತ್ತವಳಿಗೆ. ಮಾವ ಹಾಗೂ ಉಳಿದವರೆಲ್ಲ ಮಲಗಿದ ಮೇಲೆ ಹಾಲಲ್ಲಿ ಕುಳಿತು ತನ್ನವನಿಗಾಗಿ ಕಾಯುತ್ತಾ ಪದೇ ಪದೇ ಮೊಬೈಲಲ್ಲಿ ಸಮಯ ನೋಡುತ್ತಿದ್ದಳು. ಹನ್ನೆರಡು ಗಂಟೆಯ ಹಾಗೆ ಕಾಲಿಂಗ್ ಬೆಲ್ ಸದ್ದಾದಾಗ ಓಡಿ ಬಾಗಿಲು ತೆರೆದವಳು ಜಾಕೆಟ್ ಹೆಗಲ ಮೇಲೆ ಹಾಕಿಕೊಂಡು ನಿಂತಿರುವವನನ್ನು ಪರೀಕ್ಷಿಸುವಂತೆ ನೋಡಿದರೆ ಅವಳ ನೋಟದ ಅರ್ಥವಾದಾಗ, ನೆಮ್ಮದಿಯಾಗಿ ಫ್ರೆಂಡ್ ಜೊತೆ ಇರೋಕು ಬಿಡೋಲ್ಲ ನೀನು, ಅರ್ಧ ಬಾಟಲ್ ಬಿಯರ್ ಕೂಡ ಖಾಲಿ ಆಗಿರಲಿಲ್ಲ, ಆಗಲೇ ಟಿಪಿಕಲ್ ಹೆಂಡತಿ ತರಹ ಕಾಲ್ ಮಾಡಿದೆ, ಆ ಮನು ಅತ್ತಿಗೆ ಕಾಯ್ತಾ ಇರ್ತಾಳೆ, ಭಯ ಪಡ್ತಾಳೆ, ಮನೆಗೆ ಹೋಗು ಅಂತ ಅರ್ಧ ಗಂಟೆ ಲೆಕ್ಚರ್ ಕೊಟ್ಟು ನನ್ನನ್ನು ಕಳುಹಿಸಿದ. ಅಲ್ಲ ನಿನ್ನ ಪ್ರಾಬ್ಲಮ್ ಏನು, ಯಾಕೆ ಕಾಲ್ ಮಾಡಿದೆ ಅಂದಾಗ ಅವನ ಕೋಪಕ್ಕೆ ಸೊಪ್ಪು ಹಾಕದೆ ಮೊದಲು ಒಳಗಡೆ ಬಾ, ಡೋರ್ ಹಾಕ್ತೀನಿ ಅಂದಳು. ಒಳ ಬಂದವನು ಬಾಗಿಲು ಲಾಕ್ ಮಾಡಿದ ಕೂಡಲೇ ಅದೇ ಬಾಗಿಲಿಗೆ ತನ್ನವಳನ್ನು ಒರಗಿಸಿ, ನನ್ನ ಮಿಸ್ ಮಾಡ್ತಿದ್ದೀಯಾ, ಅದಕ್ಕೆ ಕಾಲ್ ಮಾಡ್ದಾ ಎಂದು ಅವಳಿಗೆ ಒರಗಿಕೊಂಡೇ ಕೇಳಿದರೆ ಇಲ್ಲವೆಂದು ತಲೆಯಾಡಿಸಿದವಳು ದೂರ ಸರಿಯುವಂತೆ ಹೇಳಿದರೆ ಅವಳದರಗಳಿಗೆ ಪುಟ್ಟ ಮುತ್ತಿಟ್ಟು ಸೀದಾ ಕೋಣೆಯತ್ತ ನಡೆದನು.
ಈ ಕತೆ ಇನ್ನು ಮುಂದುವರೆಯುವುದು. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much.